ಮೈಸೂರಿನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ವೀರಶೈವ ಲಿಂಗಾಯತ ಸಂಘ ಸಂಸ್ಥೆಗಳು ಹಾಗೂ ಬಸವ ಬಳಗಗಳ ಒಕ್ಕೂಟದ ವತಿಯಿಂದ ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ ಜರುಗಲಿರುವ 9-6-2024ರಂದು ಭಾನುವಾರ ನಮ್ಮ ಬಸವ ಜಯಂತಿ 2024 ಕಾರ್ಯಕ್ರಮದಲ್ಲಿ ಬಸವ ಪುತ್ಥಳಿ ಮೆರವಣಿಗೆಯಲ್ಲಿ ಭಾಗವಹಿಸುವ ಸಾಂಸ್ಕೃತಿಕ ಕಲಾ ತಂಡಗಳು, ಸ್ತಬ್ಧಚಿತ್ರಗಳು, ಬಸವಣ್ಣನವರ ಪುತ್ಥಳಿ ಮೆರವಣಿಗೆಯನ್ನು ನಡೆಸಲಾಗುವುದು.
ದಾರಿನೇ ಬೇರೆ. ಅದು ಲೀಡರ್ಗಳ ಮನೆ ಮುಂದೆ ನಿಂತ್ಕೋಬೇಕಾಗತ್ತೆ ನಿಗಮ ಮಂಡಳಿ ತಗೊಳಕ್ಕೆ. ಸಮಾಜ ಎಲೆಕ್ಷನ್ ಮುಗಿದ ಈ ಸಮಾಜದ ಕಾರ್ಯಕ್ರಮ ಮಾಡ್ತಾ ಇದೀವಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಂದ್ರೆ, ಸಮಾಜನ ಒಗ್ಗಟ್ಟು ಮಾಡೋಕ್ಕೆ ನಮ್ಮ ಬಸವಣ್ಣವರ ಏನು ಸಾಂಸ್ಕೃತಿಕ ನಾಯಕ ಬಿರುದಿದೆ, ಅದನ್ನ ನಾವು ಈ ವರ್ಷ ಸರ್ಕಾರ ಅದನ್ನ ಅನೌನ್ಸ್ ಮಾಡಿರೋದ್ರಿಂದ ಆ ವಿಷಯವಾಗಿ ನಾವು ಮಾಡ್ತಾ ಇದೀವಿ ಹೊರತು ಬೋರ್ಡ್ ಚೇರ್ಮನ್ ತೊಗೊಳಕ್ಕೆಲ್ಲ ಮಂತ್ರಿ ಮನೆ 6 ತಿಂಗಳು ಟಿಕೆಟ್ ಹೊಡೆದ್ರೆ ಬೋರ್ಡ್ ಚೇರ್ಮನ್ ಸಿಗುತ್ತೆ. ನಮ್ಗೆ ಬೋರ್ಡ್ ಚೇರ್ಮನ್ ಅವಶ್ಯಕತೆ ಇಲ್ಲ. ನಾವು ಸಮಾಜದ ಸೇವೆಗೆ ಬಂದಿರೋರು 15 ವರ್ಷದಿಂದ ಕಷ್ಟಪಡ್ತಾ ಇದೀವಿ, ಅದನ್ನೇ ಮಾಡೋದು ನಾವು.
ಬಾರಿ ಎಂಪಿ ಚುನಾವಣೆಯಲ್ಲಿ ಸೋಲ್ಕೊಂಡಿದ್ದ ಪಕ್ಷ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಅದ್ರ ಬಗ್ಗೆ ಏನ್ ಹೇಳ್ತಿದ್ದೀರಾ?
ಇದು ಒಕ್ಕೂಟದ ಕಾರ್ಯಕ್ರಮ ಆದ್ರಿಂದ ಅದ್ರ ಬಗ್ಗೆ ನಾ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಅದನ್ನ
ಸಂಘದಿಂದ ಏನಾದ್ರು ಡಿಮ್ಯಾಂಡ್ ಇಡ್ತಾ ಇದಾರೆ ಸರ್? ಸಂಘದಿಂದ ಈ ಸಾರಿ ಸಿಎಂ ಬರ್ತಾ ಇದಾರೆ.
ಸಂಘದಿಂದ ಏನು ಡಿಮ್ಯಾಂಡ್ ಇಡ್ತಿಲ್ಲ ಸರ್, ಆ ಥರ ಏನು ಡಿಮ್ಯಾಂಡ್ ಇಲ್ಲ. ಆ ಥರ ಡಿಮ್ಯಾಂಡ್ ಇದ್ರೆ
ಅಂದ್ರೆ ಅಗತ್ಯನೂ ಇಲ್ಲ ಅಂತೀರಾ?
ಅಗತ್ಯ ಇದೆ, ಪ್ರತಿಯೊಬ್ಬರ ಅಗತ್ಯ ಇದೆ. ಆದ್ರೆ ಉದ್ದೇಶಪೂರ್ವಕವಾಗಿ ಈ ತರ ಕಾರ್ಯಕ್ರಮಗಳನ್ನ ಮಾಡಿ ಡಿಮ್ಯಾಂಡ್ಗಳನ್ನ ಇಡಂತಹ ವ್ಯವಸ್ಥೆ ನಮ್ಮ ಸಮಾಜದಲ್ಲಿ ಇಲ್ಲ ಅನ್ನೋ ಮಾತನ್ನ ನಾನು ಹೇಳಿಕ್ ಬಯಸ್ತೀನಿ.
ಈ ನಮ್ಮ ಬಸವ ಜಯಂತಿ ಕಾರ್ಯಕ್ರಮದ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಕೆಆರ್ ಬ್ಯಾಂಕ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅಧ್ಯಕ್ಷರು ಮಾತನಾಡಿ, 2024ರ ಈ ಒಂದು ಪತ್ರಿಕಾಗೋಷ್ಠಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬಸವ ಬಳಗಗಳ ಒಕ್ಕೂಟದ ಈ ಸಾಲಿನ ಅಧ್ಯಕ್ಷರು, ಮಾಜಿ ನಗರ ಪಾಲಿಕಾ ಸದಸ್ಯರು, ಸಮಾಜದ ಹೆಮ್ಮೆಯ ನಾಯಕರಾದಂತಹ ಪ್ರದೀಪ್ ಕುಮಾರ್ ಅವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಬಸವ ಜಯಂತಿ 2024ರ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜದ ಮುಖಂಡರಾದಂತಹ MK ಸ್ವಾಮಿಯವರಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ಮತ್ತು ಸಮಾಜದ ಮುಖಂಡರಾದಂತಹ ಮತ್ತೊಬ್ಬರು ಶಶಿಯವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಮತ್ತೊಬ್ಬ ನಮ್ಮ ಹರೀಶ ಬಸವಬಳ ಒಕ್ಕೂಟದ ವೇದಿಕೆಯ ಸಮಿತಿಯ ಸದಸ್ಯರಾದಂತಹ ಕಿಶೋರ್ ಹದಿನಾರು ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ.
ಕಿಶೋರ್.
ಹಾಗೂ ಸ್ವಚ್ಛತಾ ಸಮಿತಿ ಅಧ್ಯಕ್ಷರಾದಂತಹ ಹರೀಶ್ ಕುಮಾರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ.